ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ನಾನಿವತ್ತೊಂದು ಇಂಟ್ರೆಸ್ಟಿಂಗ್ ಆದಂತಹ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಬಹಳಷ್ಟು ಜನಕ್ಕೆ ಈ ಒಂದು ವಿಷಯ ಗೊತ್ತಿರೋದಿಲ್ಲ, ಅವರಿಗಾಗಿ ಈ ಒಂದು ವಿಡಿಯೋ. ಸಾಮಾನ್ಯವಾಗಿ ನಾವು ದೇವಸ್ಥಾನಗಳಿಗೆ ಹೋದಾಗ ದೇವರ ದರ್ಶನ ಆದ್ಮೇಲೆ ಪ್ರದಕ್ಷಿಣೆಯನ್ನ ಮಾಡ್ತೀವಿ. 3 ಪ್ರದಕ್ಷಿಣೆಯಂತೂ ಕಂಪಲ್ಸರಿಯಾಗಿ ಮಾಡೇ ಮಾಡ್ತೀವಿ. ಇದು ಎಲ್ಲಾ ದೇವಾನುದೇವತೆಗಳಿಗೂ ಕೂಡ ಅಪ್ಲೈ ಆಗತ್ತೆ. ಆದ್ರೆ ಒಬ್ಬ ದೇವರನ್ನ ಬಿಟ್ಟು ಆತನಿಗೆ ಅರ್ಧ ಪ್ರದಕ್ಷಿಣೆ ಮಾತ್ರ ಮಾಡ್ಬೇಕು, ಪೂರ್ತಿ ಪ್ರದಕ್ಷಿಣೆಯನ್ನ ಮಾಡಬಾರ್ದು. ಅದು ಯಾವ ದೇವರು? ಅವರಿಗೆ ನಾವ್ಯಾಕೆ ಅರ್ಧ ಪ್ರದಕ್ಷಿಣೆಯನ್ನ ಮಾಡ್ಬೇಕು? ಅದರ ಹಿಂದಿನ ಕಾರಣ ಏನು ಅನ್ನೋದನ್ನ ನಾನ್ ತಿಳಿಸ್ತಾ ಇದ್ದೀನಿ. ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನಮ್ಮಲ್ಲಿ ಹಲವಾರು ಈಶ್ವರನ ದೇವಸ್ಥಾನಗಳಿವೆ. ಆ ದೇವಸ್ಥಾನಗಳಲ್ಲಿ ಕೆಲವು ದೇವಸ್ಥಾನಗಳಿಗೆ ಪೂರ್ತಿ ಪ್ರದಕ್ಷಿಣೆಯನ್ನ ಮಾಡಬಹುದಂತೆ. ಇನ್ನು ಕೆಲವು ದೇವಸ್ಥಾನಗಳಿಗೆ ಅರ್ಧ ಪ್ರದಕ್ಷಿಣೆ ಮಾತ್ರ ಮಾಡಬೇಕು. ಅದು ಯಾಕೆ ಅಂತ ಈ ರಿಪೋರ್ಟ್ ನೋಡಿ.
ಶಿವ ದೇವಾಲಯಗಳಲ್ಲಿ ಪ್ರದಕ್ಷಿಣೆ ಮಾಡುವಾಗ ತಪ್ಪು ರೀತಿಯಲ್ಲಿ ಮಾಡಿ ಗರಿಷ್ಠ ಪ್ರಯೋಜನಗಳನ್ನ ಪಡಿತಾ ಇದ್ದಾರೆ ಭಕ್ತರು. ಸರಿಯಾದ ರೀತಿಯಲ್ಲಿ ಪ್ರದಕ್ಷಿಣೆ ಮಾಡೋದ್ರಿಂದ ಪರಮಾತ್ಮ ಶಿವನಿಂದ ಆರೋಗ್ಯಕರ ಪ್ರಯೋಜನಗಳನ್ನ ಮತ್ತು ಆಶೀರ್ವಾದವನ್ನ ಪಡಿಬಹುದು. ಶಿವನ ದೇವಾಲಯದಲ್ಲಿ ಪ್ರದಕ್ಷಿಣೆ ಮಾಡುವ ಸರಿಯಾದ ಮಾರ್ಗ ಯಾವುದು ಅಂತ ಕೇಳಿದ್ರೆ ಅದಕ್ಕೆ ಸಣ್ಣ ಉತ್ತರ ಅರ್ಧ ಪ್ರದಕ್ಷಿಣೆ. ಇಲ್ಲಿ ಅರ್ಧ ಎಂದ್ರೆ ಅರ್ಧ ಮತ್ತು ಪ್ರದಕ್ಷಿಣೆ ಎಂದ್ರೆ ಪ್ರದಕ್ಷಿಣೆ. ಆದ್ದರಿಂದ ಅರ್ಧ ಪ್ರದಕ್ಷಿಣೆಯನ್ನ ಸೂಚಿಸುತ್ತೆ. ಪ್ರತಿಯೊಂದು ಹಿಂದೂ ದೇವಸ್ಥಾನಗಳನ್ನ ಕಟ್ಟುವಾಗ್ಲೂ ಕೂಡ ಸ್ಥಳದಲ್ಲಿರುವಂತಹ ಧನಾತ್ಮಕ ಶಕ್ತಿಯನ್ನ ಪರಿಗಣಿಸಿ ಅಲ್ಲಿ ದೇವಸ್ಥಾನವನ್ನ ನಿರ್ಮಾಣ ಮಾಡಲಾಗುತ್ತೆ. ಅಲ್ಲಿ ದೇವರನ್ನ ಪ್ರತಿಷ್ಠಾಪಿಸಿ ಸ್ಥಳವನ್ನ ಗರ್ಭಗುಡಿ ಎಂದು ಕರೆಯಲಾಗುತ್ತೆ. ಈ ಗರ್ಭಗುಡಿಯು ದೇವಸ್ಥಾನದ ಮಧ್ಯಭಾಗದಲ್ಲಿದ್ದು ಕೇಂದ್ರ ಭಾಗದಲ್ಲಿ ಕಾಂತೀಯ ಅಲೆಗಳು ಹೆಚ್ಚಾಗಿರುತ್ತೆ. ಈ ಒಂದು ಗರ್ಭಗುಡಿಯ ಸುತ್ತ ಮಾಡುವಂತಹ ಒಂದು ಕ್ರಿಯೆಯೇ ಪ್ರದಕ್ಷಿಣೆ. ಸಾಮಾನ್ಯವಾಗಿ ದೇವರನ್ನ ಗೌರವಿಸಿ ಕೃತಜ್ಞತೆಯನ್ನ ತೋರಿಸಲು ನಾವು ಪ್ರದಕ್ಷಿಣೆಯನ್ನ ಹಾಕ್ತೀವಿ. ಪ್ರದಕ್ಷಿಣಾಕಾರದಲ್ಲಿ ಚಲಿಸುವಾಗ ಒಬ್ಬರ ಬಲಭಾಗವು ದೇವರನ್ನ ಎದುರಿಸಬೇಕು ಎನ್ನುವುದನ್ನ ವೇದಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ಇನ್ನು ಶಿವಲಿಂಗದ ವಿಷಯಕ್ಕೆ ಬಂದ್ರೆ ಶಿವಲಿಂಗಕ್ಕೆ ಕೇವಲ ಅರ್ಧ ಪ್ರದಕ್ಷಿಣೆ ಮಾತ್ರ ಮಾಡಬೇಕು. ಅದರಲ್ಲೂ ಕೂಡ ಕೆಲವು ಶಿವಾಲಯಗಳಲ್ಲಿ ಗರ್ಭಗುಡಿಗೆ 3 ಸುತ್ತು ಪ್ರದಕ್ಷಿಣೆ ಹಾಕಲಾಗುತ್ತೆ. ಇನ್ನು ಕೆಲವು ದೇವಸ್ಥಾನಗಳಲ್ಲಿ ಪ್ರದಕ್ಷಿಣಾಕಾರವಾಗಿ ಗೋಮುಖಿಯವರೆಗೆ ಬಂದು ಅಲ್ಲಿಂದ ಮತ್ತೆ ಗೋಮುಖಿಯ ಇನ್ನೊಂದು ಭಾಗದಿಂದ ಗರ್ಭಗುಡಿಗೆ ನಮ್ಮ ಎಡಭಾಗವು ಬರುವಂತೆ ಪ್ರದಕ್ಷಿಣೆಯನ್ನ ಹಾಕಬೇಕು. ಇದು ಸರಿಯಾಗಿ ಅರ್ಥ ಆಗ್ಲಿಲ್ಲ ಅಂದ್ರೆ ಬಹಳ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ಇಲ್ಲಿ ಗೋಮುಖಿ ಅಂದ್ರೆ ದೇವರಿಗೆ ಮಾಡುವ ಅಭಿಷೇಕದ ನೀರು ಬೀಳುವ ಸ್ಥಳ. ಈ ಸ್ಥಳವನ್ನ ದಾಟಬಾರದು. ಹಾಗಾಗಿ ದೇವರಿಗೆ ಅಭಿಷೇಕ ಮಾಡುವಂತಹ ನೀರು ಹೋಗುವ ಜಾಗದವರೆಗೆ ಪ್ರದಕ್ಷಿಣೆ ಮಾಡಿ ನಂತರ ಅಲ್ಲಿಂದ ವಾಪಸ್ ಬರಬೇಕು. ಎಲ್ಲ ಶಿವ ದೇವಸ್ಥಾನಗಳಲ್ಲಿ ಈ ನಿಯಮ ಜಾರಿಗೆ ಇರೋದಿಲ್ಲ. ಉದ್ಭವ ಲಿಂಗವಿರುವ ಶಿವ ದೇವಾಲಯಗಳಲ್ಲಿ ಪೂರ್ಣ ಪ್ರದಕ್ಷಿಣೆಯನ್ನ ಹಾಕಬೇಕು. ಆದರೆ ಪ್ರತಿಷ್ಠಾಪಿಸಿದಂತಹ ಶಿವಲಿಂಗವಿರುವ ದೇವಸ್ಥಾನದಲ್ಲಿ ಅರ್ಧ ಪ್ರದಕ್ಷಿಣೆ ಮಾತ್ರ ಹಾಕಬೇಕು ಎಂಬ ಸಂಪ್ರದಾಯವಿದೆ. ಯಾಕೆ ಅರ್ಧ ಪ್ರದಕ್ಷಿಣೆ? ಉದ್ಭವಲಿಂಗಕ್ಕೆ ಹಾಕಿಲ್ಲ ಅರ್ಧ ಪ್ರದಕ್ಷಿಣೆ ಅಂತ ನೀವು ಕೇಳಬಹುದು. ಉದ್ಭವಲಿಂಗವಿರುವ ಶಿವ ದೇವಾಲಯಗಳಲ್ಲಿ ಶಿವಲಿಂಗದ ಧನಾತ್ಮಕ ಪ್ರಭಾವವನ್ನು ತಡೆದುಕೊಳ್ಳುವ ಶಕ್ತಿ ನಮಗಿಲ್ಲವಾದ ಕಾರಣ ಪೂರ್ಣ ಸುತ್ತು ಪ್ರದಕ್ಷಿಣೆಯನ್ನ ಹಾಕಬೇಕು. ಶಾಸ್ತ್ರ ಹಾಗೂ ಶಿವಪುರಾಣದ ಪ್ರಕಾರ ಶಿವಲಿಂಗದ ಸುತ್ತಲೂ ಅರ್ಧ ವಿಕ್ರಮವನ್ನು ಮಾತ್ರ ಮಾಡಬೇಕು. ಇದು ಶಿವನ ಆದಿ ಹಾಗೂ ಅಂತ್ಯವನ್ನ ಪ್ರತಿನಿಧಿಸುತ್ತೆ. ಆದ್ದರಿಂದ ಶಿವಲಿಂಗದಿಂದ ಹರಿಯುವ ದೈವಿಕ ಮತ್ತು ಅಂತ್ಯವಿಲ್ಲದ ಶಕ್ತಿಯು ಗೋಮುಖಿ ಅಂದ್ರೆ ಅಭಿಷೇಕದ ತೀರ್ಥ ಹಾಲು ಹರಿದು ಹೋಗುವ ಮಾರ್ಗದಲ್ಲಿ ಹಾದು ಹೋಗುತ್ತೆ. ಇದು ಶಿವಲಿಂಗದ ಪವಿತ್ರ ಭಾಗವಾಗಿದ್ದು ಇದನ್ನು ಎಂದಿಗೂ ದಾಟಬಾರದು ಎಂದು ಹೇಳಲಾಗುತ್ತೆ. ಆದ್ದರಿಂದ ಶಿವನಿಗೆ ಪೂರ್ಣ ಪ್ರದಕ್ಷಿಣೆಯನ್ನ ಮಾಡಬಾರ್ದು. ಯಾಕಂದ್ರೆ ಶಿವಲಿಂಗದ ಅಭಿಷೇಕದ ನೀರು ಹರಿಯುವ ಗಂಗೆಯ ಸಂಕೇತವಾಗಿರುವ ಗೋಮುಖಿಯನ್ನ ದಾಟಬಾರದು. ಈ ಕಾರಣದಿಂದ ಶಿವನಿಗೆ ಅರ್ಧ ಪ್ರದಕ್ಷಿಣೆ ಮಾತ್ರ ಹಾಕಬೇಕು ಎಂಬ ಸಂಪ್ರದಾಯವಿದೆ. 3 ಅರ್ಧ ಪ್ರದಕ್ಷಿಣೆಯು ಒಂದು ಪೂರ್ಣ ಪ್ರದಕ್ಷಿಣೆಗೆ ಸಮಾನ ಎಂದು ನಂಬಲಾಗಿದೆ. ಜೊತೆಗೆ ಈ ಪವಿತ್ರ ಜಲ ಗಂಗೆಯನ್ನ ಪ್ರತಿನಿಧಿಸೋದ್ರಿಂದ ಮತ್ತು ಅದನ್ನ ದಾಟಬಾರದು ಎಂಬ ನಂಬಿಕೆ ಇದೆ. ಈ ಕಾರಣಕ್ಕಾಗಿ ಶಿವನ ದೇವಾಲಯಗಳಲ್ಲಿ ಅರ್ಧ ಭಾಗಕ್ಕೆ ಮಾತ್ರ ಪ್ರದಕ್ಷಿಣೆಯನ್ನ ಪೂರ್ಣಗೊಳಿಸಲಾಗುತ್ತೆ. ಅರ್ಧ ಪ್ರದಕ್ಷಿಣೆಯ ಹಿಂದೆ ಒಂದು ಪುರಾಣದ ಸಣ್ಣ ಕತೆ ಇದೆ. ಅದೇ ಶಿವನ ಅನುಯಾಯಿ ಅಥವಾ ಭಕ್ತ ಅಂತ ಕರೆಯಲಾದಂತಹ ಚಂಡಿಕೇಶ್ವರನ ಕಥೆಯಾಗಿದೆ. ಸಾಮಾನ್ಯವಾಗಿ ಶಿವ ದೇವಾಲಯಗಳಲ್ಲಿ ಗರ್ಭಗೃಹದ ಎಡಭಾಗದಲ್ಲಿ ಇವರ ಪ್ರತಿಮೆಯನ್ನ ನಾವು ನೋಡಬಹುದು. ಇವರು ಶಿವಲಿಂಗದ ಎಡಭಾಗದಲ್ಲಿ ಒಂದು ಮೀಸಲಾದ ಪ್ರತಿಮೆಯನ್ನ ಹೊಂದಿದ್ದಾರೆ ಮತ್ತು ಗರ್ಭಗೃಹದೊಳಗೆ ಇರುವ ಶಿವನನ್ನ ಗೋಮುಖಿಯ ಸಣ್ಣ ಕಿಟಕಿಯ ಮೂಲಕ ಶಿವಲಿಂಗವನ್ನ ಪೂಜೆ ಮಾಡ್ತಾರೆ. ಜೊತೆಗೆ ಆ ಪೂಜೆ ಮಾಡಿದಂತಹ ನೀರು ಮತ್ತು ಹಾಲು ನಿರ್ಗಮನವಾಗುವಂತಹ ಮಾರ್ಗವನ್ನೇ ನೋಡ್ತಾ ಇರ್ತಾರೆ. ಜೊತೆಗೆ ಅದನ್ನ ಪೂಜೆ ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಆದ್ದರಿಂದ ಭಕ್ತರು ಶಿವನ ಕಡೆಗೆ ಚಂಡಿಕೇಶ್ವರನ ಆಳವಾದ ಪ್ರಾರ್ಥನೆಯನ್ನ ಅಡ್ಡಿಪಡಿಸಬಾರ್ದು ಅಥವಾ ಗಮನವನ್ನ ಬೇರೆಡೆ ಸೆಳೆಯುವಂತೆ ಮಾಡಬಾರ್ದು ಎಂದು ಈ ರೀತಿ ಶಿಫಾರಸು ಮಾಡಲಾಗುತ್ತೆ. ಈ ರೀತಿ ನೀವು ಚಂಡಿಕೇಶ್ವರನ ಪ್ರತಿಮೆಯನ್ನ ದಾಟುತ್ತಿಲ್ಲವಾದ್ದರಿಂದ ಅದು ಅರ್ಧ ಪ್ರದಕ್ಷಿಣೆ ಎಂದು ಕರೆಯಲಾಗುತ್ತೆ. ಹೀಗೆ ನೀವು ಎಷ್ಟು ಬಾರಿ ಆದರೂ ಅರ್ಧ ಪ್ರದಕ್ಷಿಣೆಯನ್ನ ಹಾಕಬಹುದು. ಆದರೆ ಪ್ರದಕ್ಷಿಣೆ ಸಂಖ್ಯೆಯು 1, 3 ಮತ್ತು 101ಕ್ಕೆ ಬೆಸ ಸಂಖ್ಯೆಗಳಲ್ಲಿ ಇಡಲು ಸೂಚಿಸಲಾಗುತ್ತೆ. ಹೀಗಾಗಿ ದುರ್ಗಾದೇವಿಗೆ ಒಂದು ಸುತ್ತು, ಸೂರ್ಯದೇವನಿಗೆ 7 ಸುತ್ತು, ಗಣೇಶನಿಗೆ 3 ಸುತ್ತು, ವಿಷ್ಣುವಿಗೆ 4 ಸುತ್ತುಗಳು ಮತ್ತು ಈಶ್ವರನಿಗೆ ಅರ್ಧ ಸುತ್ತು ಮಾತ್ರ ಬರಬೇಕು ಎಂದು ಶ್ಲೋಕಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ಕೆಲವು ಉದ್ಭವ ಶಿವಲಿಂಗ ದೇವಸ್ಥಾನಗಳಲ್ಲಿ ಅಥವಾ ಹೊರ ಆವರಣದಲ್ಲಿ ಪೂರ್ಣ ಪ್ರದಕ್ಷಿಣೆಯನ್ನ ಹಾಕಬಹುದು ಎಂಬ ಅಭಿಪ್ರಾಯವಿದೆ. ಆದರೆ ಸಾಮಾನ್ಯವಾಗಿ ಶಿವಲಿಂಗಕ್ಕೆ ಸೋಮಸೂತ್ರ ಅಥವಾ ಗೋಮುಖಿಯನ್ನ ದಾಟದೆ ಅರ್ಧ ಪ್ರದಕ್ಷಿಣೆ ಮಾಡುವ ಸಂಪ್ರದಾಯವೇ ಹೆಚ್ಚು ಪ್ರಚಲಿತವಾಗಿದೆ. ಹಾಗಾದ್ರೆ ನಾವು ಅರ್ಧ ಪ್ರದಕ್ಷಿಣೆಯನ್ನ ಹಾಕ್ಲಿಲ್ಲ ಅಂದ್ರೆ ಏನಾಗಬಹುದು ಎಂಬ ಕಾರಣ ಇಲ್ಲಿದೆ. ಸಾಮಾನ್ಯವಾಗಿ ಸೋಮಸೂತ್ರ ಅಥವಾ ಗೋಮುಖಿಯನ್ನ ದಾಟುವುದರಿಂದ ಆ ಶಕ್ತಿಯ ಪ್ರವಾಹಕ್ಕೆ ಅಡ್ಡಿಯಾಗುತ್ತೆ ಅಥವಾ ಆ ಪವಿತ್ರ ಜಲವನ್ನ ದಾಟಿದಾಗ ವ್ಯಕ್ತಿಯ ಶರೀರ ಮತ್ತು ಮನಸ್ಸಿನ ಮೇಲೆ ನಕಾರಾತ್ಮಕ ಪರಿಣಾಮ ಉಂಟಾಗುತ್ತೆ ಎಂಬ ಶಾಸ್ತ್ರವು ನಮ್ಮಲ್ಲಿದೆ. ವಿಶೇಷವಾಗಿ ಸಂತಾನ ಭಾಗ್ಯಕ್ಕೆ ಅಡಚಣೆಯನ್ನ ಉಂಟು ಮಾಡಬಹುದು ಎಂಬ ನಂಬಿಕೆ ಇದೆ. ಜೊತೆಗೆ ಸಾಮಾನ್ಯವಾಗಿ ಮನುಷ್ಯರು ಪೂರ್ಣ ಪ್ರದಕ್ಷಿಣೆ ಹಾಕುವಾಗ ಆ ಶಕ್ತಿಯು ಕಾಲುಗಳ ನಡುವೆ ಹಾದು ಹೋದರೆ ಅದನ್ನ ತಡೆದುಕೊಳ್ಳುವ ಸಾಮರ್ಥ್ಯ ನಮಗಿಲ್ಲವಾದ್ದರಿಂದ ಪೂರ್ಣ ಪ್ರದಕ್ಷಿಣೆ ಬೇಡ ಎಂದು ಹೇಳಲಾಗುತ್ತೆ. ಇನ್ನು ಲಿಂಗ ಪುರಾಣದ ಪ್ರಕಾರವೂ ಕೂಡ ಗ್ರಂಥಗಳಲ್ಲಿ ಶಿವನಿಗೆ ಅರ್ಧ ಪ್ರದಕ್ಷಿಣೆಯನ್ನೇ ಅನುಮತಿಸಲಾಗಿದೆ ಮತ್ತು ಅದು ಪೂರ್ಣ ಪ್ರದಕ್ಷಿಣೆಗೆ ಸಮಾನವಾದ ಫಲವನ್ನೇ ನೀಡುತ್ತೆ.
ಹೇಗನ್ನಿಸ್ತು ನನ್ನ ವಿಡಿಯೋ? ಈ ಒಂದು ವಿಷಯ ನಿಮ್ಗೆ ಮೊದಲೇ ಗೊತ್ತಿತ್ತು ಅಂದ್ರೆ ನನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಗೊತ್ತಿರ್ಲಿಲ್ಲ ಅಂದ್ರೆ ಇನ್ನು ಯಾವ ರೀತಿಯ ವಿಡಿಯೋಗಳನ್ನ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದನ್ನ ನನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನನಗೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಧನ್ಯವಾದಗಳು.